ವೈಕುಂಠ ಏಕಾದಶಿಯ ನಿಮಿತ್ತ ಬ್ರಹ್ಮಾಂಡ ದರ್ಶನದಲ್ಲಿ ನಾವು ಈ ಮೊದಲು ಆದಿರಂಗ ಶ್ರೀರಂಗನಾಥ ಸ್ವಾಮಿಯನ್ನು ಶ್ರೀರಂಗಪಟ್ಟಣದಲ್ಲಿಯೂ, ಮಧ್ಯರಂಗ ಶ್ರೀರಂಗನಾಥ ಸ್ವಾಮಿಯನ್ನು ಶಿವನ ಸಮುದ್ರದಲ್ಲಿಯೂ ದರ್ಶನವನ್ನು ಮಾಡಿ, ಅಂತ್ಯರಂಗ ಶ್ರೀರಂಗನಾಥ ಸ್ವಾಮಿಯನ್ನು ಶ್ರೀರಂಗಂನಲ್ಲಿ ದರ್ಶಿಸಲು ಈಗ ಬಂದಿದ್ದೇವೆ. ಆದಿರಂಗ ಮತ್ತು ಮಧ್ಯರಂಗ ಕರ್ನಾಟಕಕ್ಕೆ ಸೇರಿದ್ದರೂ ಅಂತ್ಯರಂಗ ತಮಿಳುನಾಡಿನ ಕಾವೇರಿ ನದಿ ತಟದಲ್ಲಿಯೇ ಇದೆ. ಇದು ಸಹ ಒಂದು ದ್ವೀಪವಾಗಿದೆ. ಶ್ರೀ ರಂಗನಾಥ ಸ್ವಾಮಿ ನೆಲೆಸಿರುವುದರಿಂದ ಈ ಕ್ಷೇತ್ರವನ್ನು ಶ್ರೀರಂಗಂ ಎಂದೇ ಕರೆಯುತ್ತಾರೆ. ಈ ಗ್ರಾಮಕ್ಕೆ ತಿರುಚಿ ಎಂದು ಹೆಸರಿದೆ. ಶ್ರೀ ರಂಗನಾಥ ಸ್ವಾಮಿಯ ದೇವಾಲಯವು 108 ವೈಷ್ಣವ ದಿವ್ಯ ದೇಶಗಳ ದೇವಾಲಯಗಳಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿದ್ದು ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತದೆ. ಇದು ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಪ್ರಸಿದ್ಧ ವಿಷ್ಣು ದೇವಾಲಯವಾಗಿದೆ ಹಾಗೂ ಅತ್ಯಂತ ವಿಶಾಲವಾದಂತಹ ದೇವಾಲಯವಾಗಿದೆ. ಅರಂಗಂ ಎಂದರೆ ದ್ವೀಪ ಎಂದರ್ಥ. ಆದ್ದರಿಂದ ಇದನ್ನು ತಿರುವರಂಗಂ ಎಂದು ಕರೆಯುತ್ತಾರೆ. ಅಂದರೆ ಗೌರವಾನ್ವಿತ ದ್ವೀಪ. ಇಲ್ಲಿ ಭಗವಾನ್ ವಿಷ್ಣುವು ನೆಲೆಸಿರುವುದರಿಂದ ಈ ದ್ವೀಪವನ್ನು ತಿರುವರಂಗಂ ಎಂದು ಕರೆಯುತ್ತಾರೆ. ಶ್ರೀರಂಗಂನ ರಂಗನಾಥ ದೇವಾಲಯವು ಅತ್ಯಂತ ಪ್ರಮುಖವಾದ 108 ವೈಷ್ಣವ ದಿವ್ಯ ದೇಶಗಳು ಅಥವಾ ವಿಷ್ಣು ದೇವಾಲಯಗಳೆಂದು ಗುರುತಿಸಲ್ಪಟ್ಟಿದ್ದು, ದಿವ್ಯ ಎಂದರೆ ದೈವಿಕ ತೇಜಸ್ಸನ್ನು ಹೊಂದಿರುವುದು ಎಂದರ್ಥ. 108 ವೈಷ್ಣವ ದಿವ್ಯ ದೇಶಗಳಲ್ಲಿ ಭಗವಾನ್ ವಿಷ್ಣು ದೇವಾಲಯಗಳು 105 ಭಾರತದಲ್ಲಿ ಇದ್ದು, ಒಂದು ನೇಪಾಳದಲ್ಲಿ ವೈಕುಂಠವೇ ಮೋಕ್ಷವೆಂದು ಪರಿಗಣಿಸಿದ್ದಾರೆ.
ಇದೆ.
ಇದನ್ನೇ ಪರಮಪದವೆಂದು ಕರೆಯುತ್ತಾರೆ. ಶ್ರೀರಂಗಮನ್ನು 8 ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದ್ದು, ಭಗವಾನ್ ವಿಷ್ಣುವು ಇಲ್ಲಿ ಸ್ವಯಂ ವ್ಯಕ್ತರಾಗಿದ್ದಾರೆ.
ಶ್ರೀರಂಗಂ ರಂಗನಾಥ ದೇವಾಲಯವು ಭೂಲೋಕ ವೈಕುಂಠ, ಪೆರಿಯ ಕೋಯಿಲ್, ತಿರುವರಂಗ ತಿರುಪತಿ ಎಂದೂ ಸಹ ಪ್ರಸಿದ್ಧವಾಗಿದೆ. ಕಾವೇರಿ ಮತ್ತು ಕೊಲ್ಲಿಡಂ ನದಿಗಳ ಸಮೀಪದಲ್ಲಿರುವ ಆದಿಶೇಷನ ಮೇಲೆ ಯೋಗನಿದ್ರೆಯಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವು ತೆಂಕಲೈ ಸಂಪ್ರದಾಯದ ವಿಷ್ಣು ಆರಾಧನೆಯನ್ನು ಅನುಸರಿಸುತ್ತದೆ. ಇದು ಸುಮಾರು 155 ಎಕರೆ ವಿಸ್ತೀರ್ಣದಲ್ಲಿ ಹರಡಿರುವ ವಿಶ್ವದ ಅತಿ ದೊಡ್ಡ ಹಿಂದೂ ದೇವಾಲಯವಾಗಿದೆ. ಶ್ರೀರಂಗಂ ದೇವಾಲಯವು ತನ್ನ ಪ್ರಚಂಡ ವಾಸ್ತುಶಿಲ್ಪ ಶೈಲಿಗೆ ಹೆಸರುವಾಸಿಯಾಗಿದೆ. ಈ ದೇವಾಲಯವು ತಮಿಳು ಮಹಾಕಾವ್ಯಗಳಾದ ಶಿಲಪ್ಪಾಧಿಕಾರಂ, ನಲೈರ ದಿವ್ಯ ಪ್ರಬಂಧಂ ಮತ್ತು ವಿವಿಧ ಪ್ರಸಿದ್ಧ ಕಾವ್ಯಗಳಲ್ಲಿ ಗುರುತಿಸಲ್ಪಟ್ಟಿದೆ. ಈ ದೇವಾಲಯವು ತಮಿಳು, ಸಂಸ್ಕೃತ, ತೆಲುಗು, ಕನ್ನಡ, ಮರಾಠಿ ಮತ್ತು ಒರಿಯಾದಂತಹ ಭಾಷೆಗಳಲ್ಲಿ ಪ್ರಾಚೀನ ಶಾಸನಗಳನ್ನು ಹೊಂದಿದೆ. ಪುರಾಣಗಳ ಪ್ರಕಾರ ಈ ದೇಗುಲವು ಬ್ರಹ್ಮದೇವನ ಶಕ್ತಿಯಿಂದ ಪಾತಾಳದಿಂದ ಮೇಲೆದ್ದಿದೆ ಎಂದು ಹೇಳಲಾಗುತ್ತದೆ. ಆರಂಭದಲ್ಲಿ ಸೂರ್ಯದೇವರು, ಅನಂತರ ವೈವಸ್ವತ ಮನು ಈ ದೇವರ ಪೂಜೆಯನ್ನು ಮಾಡಿರುವುದಾಗಿ ಪ್ರತೀತಿ ಇದೆ. ವೈವಸ್ವತ ಮನುವಿನ ನಂತರ ಅಯೋಧ್ಯೆಯ ರಾಜನಾದ ಅವನ ಮಗ ಇಕ್ಷ್ವಾಕು ತನ್ನ ರಾಜ್ಯದಲ್ಲಿ ಈ ದೇವಾಲಯವನ್ನು ಸ್ಥಾಪಿಸಿದನು ಹಾಗೂ ಪ್ರತಿನಿತ್ಯ ಪೂಜಿಸುತ್ತಿದ್ದನು. ಇವನ ಭಕ್ತಿಯ ಫಲವಾಗಿ ಇಕ್ಷ್ವಾಕು ವಂಶದಲ್ಲಿ ಭಗವಾನ್ ವಿಷ್ಣುವೇ ಶ್ರೀರಾಮಚಂದ್ರನ ಅವತಾರವಾಗಿ ಜನ್ಮ ತಳೆದಿರುವುದನ್ನು
ನಾವು ಗಮನಿಸಬಹುದು.
ಶ್ರೀರಾಮರು ಸಹ ಪ್ರತಿನಿತ್ಯ ಈ ವಿಗ್ರಹವನ್ನು ಪೂಜಿಸುತ್ತಿದ್ದರೆಂದು ಐತಿಹ್ಯವಿದೆ. ಶ್ರೀಲಂಕಾದಿಂದ ಸೀತಾ ಸಮೇತರಾಗಿ ಭಾರತಕ್ಕೆ ಹಿಂದಿರುಗಿ ಪಟ್ಟಾಭಿಷೇಕದ ಸಮಯದಲ್ಲಿ ಪಟ್ಟಾಭಿಷೇಕಕ್ಕೆ ಭಾಗವಹಿಸಲು ವಿಭೀಷಣನು ಆಗಮಿಸಿದ್ದರ ನೆನಪಿಗಾಗಿ ಹೊರಡುವಾಗ ಶ್ರೀರಾಮಚಂದ್ರರು ಒಂದು ಷರತ್ತಿನೊಂದಿಗೆ ಈ ರಂಗನಾಥ ಸ್ವಾಮಿ ವಿಗ್ರಹವನ್ನು ಅವರಿಗೆ ದಯಪಾಲಿಸಿದರೆಂದು ನಂಬಿಕೆ ಇದೆ. ಅದರಂತೆ ವಿಭೀಷಣರು ಈ ವಿಗ್ರಹವನ್ನು ತಮ್ಮೊಟ್ಟಿಗೆ ಶ್ರೀಲಂಕಾಕ್ಕೆ ತೆರಳುವ ಮಾರ್ಗದಲ್ಲಿ ತಮ್ಮ ನಿತ್ಯಕರ್ಮಕ್ಕಾಗಿ ಈ ಕಾವೇರಿ ನದಿಯ ದಡದಲ್ಲಿ ಚಂದ್ರಪುಷ್ಕರಣಿ ಎಂಬ ಸ್ಥಳದಲ್ಲಿ ರಂಗನಾಥ ಸ್ವಾಮಿ ವಿಗ್ರಹವನ್ನು ಭೂಸ್ಪರ್ಶ ಮಾಡಿದರು. ಹೀಗಾಗಿ ವಿಗ್ರಹವು ಕದಲದೆ ಅದೇ ಸ್ಥಳದಲ್ಲಿ ಬೇರು ಬಿಟ್ಟಿತು. ವಿಭೀಷಣರು ಶ್ರೀರಾಮನು ಹೇಳಿದ್ದ ಷರತ್ತನ್ನು ಮರೆತಿದ್ದರ ಫಲವಾಗಿ ರಂಗನಾಥ ಸ್ವಾಮಿಯು ಈ ನೆಲದಲ್ಲಿಯೇ ನೆಲೆ ನಿಂತನು. ರಾಮನು ಸ್ವತಃ ಅಯೋಧ್ಯೆಯಲ್ಲಿ ಈ ವಿಗ್ರಹವನ್ನು ಪೂಜಿಸುತ್ತಿದ್ದುದರಿಂದ ಇದನ್ನು ಪೆರಿಯ ಪೆರುಮಾಳ್ ಎಂದೂ ಸಹ ಕರೆಯುತ್ತಾರೆ. ವಿಭೀಷಣನು ರಂಗನಾಥ ಸ್ವಾಮಿಯನ್ನು ಇಲ್ಲಿಯೇ ಬಿಟ್ಟು ತೆರಳಬೇಕಾದುದರಿಂದ ರಂಗನಾಥ ಸ್ವಾಮಿಯು ಅಲ್ಲಿಯೇ ನೆಲೆಗೊಳ್ಳಲು ಹಿಂದೆಯೇ ನಿರ್ಧಾರವಾದುದರಿಂದ ವಿಭೀಷಣನ ಭಕ್ತಿಗೆ ಮೆಚ್ಚಿ ಆತನಿಗೆ ಪ್ರತಿನಿತ್ಯ ದರ್ಶನ ನೀಡುವುದಾಗಿ ವಾಗ್ದಾನವನ್ನು ನೀಡಿ ದಕ್ಷಿಣ ದಿಕ್ಕಿಗೆ ಅಂದರೆ ಶ್ರೀಲಂಕಾದ ಕಡೆಗೆ ಮುಖ ಮಾಡಿ ಇರುವುದನ್ನು ನಾವು ಗಮನಿಸಬಹುದಾಗಿದೆ. ಈಗಲೂ ಸ್ಥಳೀಯರು ವಿಭೀಷಣನು ಪ್ರತಿನಿತ್ಯ ದೇವರ ದರ್ಶನಕ್ಕಾಗಿ ಶ್ರೀರಂಗಂಗೆ ಬರುತ್ತಾರೆಂದು ನಂಬಿರುತ್ತಾರೆ. ಶ್ರೀರಂಗಂ ದೇವಾಲಯವು ದಕ್ಷಿಣ ಭಾರತದ ಅತ್ಯಂತ ಭವ್ಯವಾದ ಮತ್ತು ಅತ್ಯಂತ ಪ್ರಸಿದ್ಧವಾದ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯದಲ್ಲಿನ ಶಾಸನಗಳು ದಕ್ಷಿಣ ಭಾರತದ ಮಹಾನ್ ಆಡಳಿತಗಾರರಿಗೆ ಸಂಬಂಧಿಸಿವೆ. ಗಂಗರು, ಚೋಳರು, ಪಾಂಡ್ಯರು, ಹೊಯ್ಸಳರು ಮತ್ತು ವಿಜಯನಗರದ ರಾಜವಂಶಗಳು ಈ ಪ್ರದೇಶವನ್ನು ಆಳಿದವು. ದೇವಾಲಯದ ಮೂಲ ನಿರ್ಮಾಣವು ಚೋಳ ರಾಜವಂಶದ ಹಿಂದಿನದು. ಶ್ರೀರಂಗಂ ದೇವಾಲಯದ ಮುಖ್ಯ ಭಾಗವನ್ನು ಧರ್ಮವರ್ಮ ಚೋಳನು ನಿರ್ಮಿಸಿರುತ್ತಾನೆ. ಇಲ್ಲಿ ಹಲವಾರು ಚೋಳ ಶಾಸನಗಳನ್ನು ನಾವು ನೋಡಬಹುದಾಗಿರುತ್ತದೆ. ಶ್ರೀರಂಗಂನ ರಂಗನಾಥ ದೇವಾಲಯವು ಅತ್ಯಂತ ವಿಶಿಷ್ಟವಾಗಿದ್ದು, ಈ ದೇವಾಲಯದಲ್ಲಿ ಸಪ್ತ ಪ್ರಾಕಾರಗಳಿದ್ದು ಇದನ್ನು ತಿರುವೀಧಿ ಎಂದು ಕರೆಯಲಾಗುತ್ತದೆ. ಇದು ದಪ್ಪವಾದ 7 ಕೇಂದ್ರೀಕೃತ ಆಯತಾಕಾರದ ಗೋಡೆಗಳಿಂದ ಸುತ್ತುವರೆದ ದೇವಾಲಯವಾಗಿದೆ. ಶ್ರೀರಂಗಂ ದೇವಾಲಯದ 7 ಪ್ರಾಕಾರಗಳು 7 ಸಪ್ತಲೋಕಗಳಿಗೆ ಸಂಬಂಧಿಸಿದೆ. ಸಪ್ತಲೋಕಗಳ ಸಂಕೇತವಾಗಿದೆ. ಮೊದಲ ಪ್ರಾಕಾರವನ್ನು ಭೂಲೋಕಂ ಎಂದು ಕರೆಯುತ್ತಾರೆ. ಈ ಪ್ರದೇಶವು ಮನೆಗಳು, ಅಂಗಡಿಗಳಿಂದ ತುಂಬಿದೆ. ಎರಡನೆಯದು ಭುವರ್ಲೋಕ, ಅನಂತರ ತ್ರಿವಿಕ್ರಮಂ, ತಿರುವೀಧಿ, ಸುರ್ವಲೋಕ, ಹೀಗೆ ಸಪ್ತಲೋಕಗಳನ್ನು ಇದು ಸಾಂಕೇತಿಸುತ್ತವೆ. ಈಗಾಗಲೇ ತಿಳಿಸಿದಂತೆ ಶ್ರೀರಂಗನಾಥರು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿದ್ದಾರೆ. ಆದ್ದರಿಂದ ದೇವಾಲಯದ ಪರಿಕ್ರಮವು 7ನೇ ಪ್ರಾಕಾರದ ದಕ್ಷಿಣ ದ್ವಾರದಿಂದ ಪ್ರಾರಂಭವಾಗುತ್ತದೆ.
ಸುಮಾರು 32,592 ಅಡಿ ಉದ್ದದ ಗೋಡೆಗಳು ಸಂಪೂರ್ಣ ಗರ್ಭಗುಡಿಯನ್ನು ಸುತ್ತುವರೆದಿದೆ. 7 ಆವರಣಗಳನ್ನು ಹೊಂದಿರುವ ವಿಶ್ವದ ಏಕೈಕ ದೇವಾಲಯ ಇದಾಗಿದೆ. ಹೆಚ್ಚಿನ ವೈಷ್ಣವ ಭಕ್ತರಿಂದ 7 ಮಂಗಳಕರ ಸಂಖ್ಯೆ ಎಂದು ನಂಬಲಾಗಿದೆ. ಭಕ್ತರ ಪ್ರಕಾರ 7 ಸಂಖ್ಯೆಯು 7 ಯೋಗಗಳನ್ನು ಪ್ರತಿನಿಧಿಸುತ್ತದೆ. ಎಲ್ಲ ಆಳ್ವಾರರು, ಋಷಿಮುನಿಗಳು, ವಿಷ್ಣು ಭಕ್ತರಿಂದ ಹಾಡಲ್ಪಟ್ಟ ಏಕೈಕ ಪುಣ್ಯಕ್ಷೇತ್ರವೇ ಶ್ರೀರಂಗಂ. ಶ್ರೀ ಆದಿಶಂಕರಾಚಾರ್ಯರು ರಂಗನಾಥಾಷ್ಟಕವನ್ನು ಸಹ ಈ ಶ್ರೀರಂಗಂನಲ್ಲಿಯೇ ರಚಿಸಿರುತ್ತಾರೆ. ಭಗವಾನ್ ರಂಗನಾಥನನ್ನು ಸ್ತುತಿಸುವ 8 ಶ್ಲೋಕಗಳು, 12 ಆಳ್ವಾರರು ರಚಿಸಿದ ಪ್ರಸಿದ್ಧ ತಮಿಳು ಶ್ಲೋಕಗಳು ಸಹ ಈ ದೇವಾಲಯದ ದೇವರ ಬಗ್ಗೆ ಹೇಳುತ್ತವೆ. ಭಗವಾನ್ ಅರಂಗನಾಥನು ಅರಂಗ ವಿಮಾನದೊಳಗೆ ಕಂಡುಬರುತ್ತಾನೆ. 5 ತಲೆಯ ಆದಿಶೇಷನನ್ನು ಹಾಸಿಗೆಯಂತೆ ಇಟ್ಟುಕೊಂಡು ಅವನ ಕಾಲುಗಳು ಚಂದ್ರನು ಉದಯಿಸುವ, ಸೂರ್ಯನು ಮುಂಬರುವ ಬದಿಯ ದಿಕ್ಕಿನಲ್ಲಿ ಚಾಚಿಕೊಂಡಿದ್ದಾನೆ. ಅವನ ಬಲಗೈಯನ್ನು ಅವನ ತಲೆಯ ಕೆಳಗೆ ದಿಂಬು ಎಂದು ಇರಿಸಲಾಗುತ್ತದೆ ಮತ್ತು ಎಡಗೈ ಅವನ ತೊಡೆಯ ಮೇಲೆ ಮತ್ತು ಪಾದಗಳ ಕಡೆ ತೋರಿಸಲ್ಪಡುತ್ತದೆ. ನಾವು ಶ್ರೀರಂಗಪಟ್ಟಣದಲ್ಲಿ ಮಾತ್ರ 7 ಹೆಡೆಯ ಆದಿಶೇಷನನ್ನು ನೋಡಬಹುದಾಗಿದ್ದು, ಮಧ್ಯರಂಗ ಹಾಗೂ ಶ್ರೀರಂಗಂನಲ್ಲಿ 5 ತಲೆಯ ಆದಿಶೇಷನನ್ನು ನೋಡಬಹುದು. ಈ ದೇವಾಲಯದಲ್ಲಿಯೂ ಸಹ ಲಕ್ಷ್ಮೀ ದೇವಿಯನ್ನು ಶ್ರೀ ರಂಗನಾಯಕಿ ಎಂದೇ ಪೂಜಿಸಲಾಗುತ್ತದೆ. ಈತನ ಪತ್ನಿಯರಾದ ಶ್ರೀದೇವಿ, ಭೂದೇವಿಯವರನ್ನು ಇಲ್ಲಿ ನೋಡಬಹುದಾಗಿದೆ. ಇವರಿಗೆ ಪ್ರತ್ಯೇಕ ದೇವಾಲಯಗಳಿದೆ. ಪ್ರತಿಯೊಂದು ದೇವತೆಗಳಿಗೂ ಪ್ರತ್ಯೇಕವಾದ ಗರ್ಭಗುಡಿ ಇದೆ. ನರಸಿಂಹ, ಶ್ರೀರಾಮ, ಹಯಗ್ರೀವ, ಗೋಪಾಲಕೃಷ್ಣ, ಚಕ್ರತ್ತಾಳ್ವಾರ್, ಸುದರ್ಶನ ಚಕ್ರ, ರಾಮಾನುಜರ್, ಗರುಡಾಳ್ವಾರ್, ಧನ್ವಂತರಿ, ಆಂಡಾಳ್, ಪೆರಿಯಾಳ್ವಾರ್, ಕನ್ನಪಿರಾನ್ ಮುಂತಾದ ಆಳ್ವಾರ್ಗಳ ವಿಗ್ರಹವನ್ನು ನಾವು ನೋಡಬಹುದಾಗಿದೆ. ಎರಡನೇ ಆವರಣದಲ್ಲಿ ಲಕ್ಷ್ಮೀ ದೇವತೆಯಾದ ರಂಗನಾಯಕಿ ಗುಡಿಯನ್ನು ನೋಡಬಹುದು. ಹಬ್ಬ ಹರಿದಿನಗಳಲ್ಲಿ ದೇವತೆ ತನ್ನ ಗುಡಿಯಿಂದ ಹೊರಬರುವುದಿಲ್ಲ. ಆದರೆ ಆಕೆಯನ್ನು ಭಗವಾನ್ ರಂಗನಾಥರೇ ಭೇಟಿ ಮಾಡುತ್ತಾರೆ. ವರ್ಷದಲ್ಲಿ ಒಂದು ದಿನ ಮಾತ್ರ ನಾವು ಭಗವಾನ್ ರಂಗನಾಥ ಸ್ವಾಮಿ ಮತ್ತು ರಂಗನಾಯಕಿ ದೇವಿಯನ್ನು ಒಟ್ಟಿಗೆ ನೋಡಬಹುದು. ಆ ದಿನವೇ ಪಂಗುನಿ ಉತಿರಂ ದಿನ. ದೇವಾಲಯದ ಪ್ರವೇಶ ದ್ವಾರದಲ್ಲಿ ವಿಷ್ಣುವಿನ ವಾಹನವಾದ ಗರುಡ ದೇವರನ್ನು ನೋಡಬಹುದು. 25 ಅಡಿ ದೊಡ್ಡ ಗರುಡ ದೇವರು ತನ್ನ ಅಂಗೈಗಳನ್ನು ಜೋಡಿಸಿ ರಂಗನಾಥ ಸ್ವಾಮಿಯ ಎದುರು ಕುಳಿತಿರುವುದನ್ನು ಕಾಣಬಹುದು. ಗ್ರಹ ದೋಷಗಳಿದ್ದವರನ್ನು ಈ ಗರುಡಾಳ್ವಾರ್ ರಕ್ಷಿಸುತ್ತಾರೆ ಎಂಬ ನಂಬಿಕೆ ಇದೆ. ಭಗವಾನ್ ಹನುಮಾನ್ ದೇವರ ವಿಗ್ರಹವು ಗರುಡ ದೇವಾಲಯದ ಹಿಂಭಾಗದಲ್ಲಿ ಕಂಡುಬರುತ್ತದೆ. ಚಕ್ರತ್ತಾಳ್ವಾರ್ ಅಥವಾ ಸುದರ್ಶನ ದೇವಾಲಯವು ಐದನೇ ಪ್ರಾಕಾರದಲ್ಲಿದ್ದು, ಸುದರ್ಶನ ಚಕ್ರವು ವಿಷ್ಣುವಿನ ಅತ್ಯಂತ ಶಕ್ತಿಶಾಲಿ ಆಯುಧವಾಗಿದೆ. ಚಕ್ರತ್ತಾಳ್ವಾರ್ ದೇವಾಲಯವು ಪೂರ್ವ ದಿಕ್ಕಿನಲ್ಲಿದ್ದು, ಶ್ರೀರಂಗಂ, ತಿರುಕೋವಿಲೂರ್, ತಿರುಮೋಹೂರ್ ಮತ್ತು ಕಾಂಚೀಪುರಂನಲ್ಲಿ ಮಾತ್ರ ಈ ದೇಗುಲಗಳನ್ನು ನಾವು ನೋಡಬಹುದಾಗಿದೆ. ಚಕ್ರತ್ತಾಳ್ವಾರ್ ದೇಗುಲದ ಎದುರುಗಡೆಯೇ ರಾಮಾನುಜರಿಗೆ ಪ್ರತ್ಯೇಕ ಗುಡಿ ಇದೆ. ಅವರು ತಮ್ಮ 120 ವರ್ಷಗಳಲ್ಲಿ 80 ವರ್ಷಗಳನ್ನು ಶ್ರೀರಂಗಂನಲ್ಲಿ ಕಳೆದರು ಮತ್ತು 20 ವರ್ಷಗಳ ಕಾಲ ಅವರು ಶ್ರೀರಂಗಂನ ದೇವಾಲಯದ ಮುಖ್ಯ ಅರ್ಚಕರಾಗಿದ್ದರು. ರಾಮಾನುಜರು 12ನೇ ಶತಮಾನದಲ್ಲಿ ಪಂಚರಾತ್ರಾಗಮನವನ್ನು ಆಧರಿಸಿ ದೇವಾಲಯದ ಆಚರಣೆಗಳು ಮತ್ತು ಆಡಳಿತವನ್ನು ಸ್ಥಾಪಿಸಿದರು. ಅವರ ಮೃತ ಶರೀರವನ್ನು ಈಗಲೂ ಸಹ ಈ ದೇವಸ್ಥಾನದಲ್ಲಿ ಸಂರಕ್ಷಿಸಿಟ್ಟಿದ್ದು, ಅದನ್ನು ಸಹ ನಾವು ನೋಡಬಹುದಾಗಿದೆ. ಈ ದೇವಾಲಯದಲ್ಲಿ ಪ್ರಸಿದ್ಧ ತಮಿಳು ಕವಿ ಕಂಬಾರರು ಕಂಬದ ರಾಮಾಯಣವನ್ನು ಪಠಿಸಿದ್ದರಿಂದ ಅಲ್ಲಿನ ಮಂಟಪಕ್ಕೆ ಕಂಬರ ಮಂಟಪ ಎಂದೇ ಕರೆಯುತ್ತಾರೆ. ಶ್ರೀ ರಂಗನಾಥ ಸ್ವಾಮಿಯು ಅತಿ ದೊಡ್ಡ ದೇವಾಲಯವಾಗಿದ್ದು, 155ರಿಂದ 158 ಎಕರೆಗಳಲ್ಲಿ ಹರಡಿಕೊಂಡಿದ್ದು, 21 ಭವ್ಯವಾದ ಗೋಪುರಗಳು, 81 ಗರ್ಭಗುಡಿಗಳು ಹಾಗೂ 39 ಭವ್ಯವಾದ ಮಂಟಪಗಳನ್ನು ಹೊಂದಿದೆ. ಶ್ರೀರಂಗಂನ ಹೆಮ್ಮೆ ಎಂದರೆ ಅದರ ರಾಜಗೋಪುರ. ದೇವಾಲಯದ ದಕ್ಷಿಣದಲ್ಲಿರುವ ರಾಜಗೋಪುರವು ಏಷ್ಯಾದ ಅತ್ಯಂತ ಎತ್ತರದ ದೇವಾಲಯವಾಗಿದೆ ಮತ್ತು ವಿಶ್ವದ ಎರಡನೇ ಅತಿ ಎತ್ತರದ ಗೋಪುರವಾಗಿದೆ. ಇದು 239.5 ಅಡಿಗಳಷ್ಟು ಎತ್ತರದಲ್ಲಿದೆ. ಶ್ರೀಲಂಕಾದ ತೀರವನ್ನು ಮೇಲ್ಭಾಗದಿಂದ ನೋಡಬಹುದಾಗಿದೆ. ಈ ರಾಜಗೋಪುರವನ್ನು 1987ರಲ್ಲಿ ನಿರ್ಮಿಸಲಾಯಿತು. ಇತರ 20 ಗೋಪುರಗಳನ್ನು 14ರಿಂದ 17ನೇ ಶತಮಾನದ ನಡುವೆ ನಿರ್ಮಿಸಲಾಗಿದೆ. ಈ ದೇವಾಲಯದ ವಿಶೇಷತೆಗಳಲ್ಲಿ ಸಾವಿರ ಕಾಲಿನ ಮಂಟಪವೂ ಸಹ ಒಂದು. ಇದು ನಮ್ಮ ಹೆಮ್ಮೆಯ ವಿಜಯನಗರದ ಅರಸರು ನೀಡಿರುವಂತಹ ಕೊಡುಗೆಯಾಗಿದೆ. ಇಲ್ಲಿನ ಸಾವಿರ ಕಂಬಗಳಲ್ಲಿ ಯೋಧರ ಶಿಲ್ಪಗಳನ್ನು ನಾವು ಗಮನಿಸಬಹುದಾಗಿದೆ. ಇದೊಂದು ಸಭಾಂಗಣವಾಗಿದ್ದು ವಿವಿಧ ಆಕಾರಗಳು, ಆಕೃತಿಗಳಿಂದ ಕೂಡಿದೆ.
ಸಿಲಿಂಡರಿನಾಕಾರದ ಕುದುರೆಗಳು, ಕುದುರೆ ಸವಾರರು, ಹುಲಿಗಳ ವಿವಿಧ ಶಿಲ್ಪಗಳನ್ನು ಹೊಂದಿದ್ದು, ಬಹುಪಾಲು ಎಲ್ಲ ಕಂಬಗಳ ಎರಡು ಬದಿಗಳಲ್ಲಿಯೂ ಕುದುರೆ ರಥಗಳನ್ನು ಕೆತ್ತಲಾಗಿದೆ. ಈ ದೇವಾಲಯವು ಆರಂಭಿಕ ಮಹಾನ್ ಚೋಳ ಮತ್ತು ಮಹಾನ್ ನಾಯಕರ ಅವಧಿಯ ನಡುವಿನ ಶಾಸನಗಳಲ್ಲಿ
ಜೀರ್ಣೋದ್ಧಾರಗೊಂಡ ಬಗ್ಗೆ ಉಲ್ಲೇಖವಿದೆ.
ವೆಲ್ಲೈ ಗೋಪುರದ ಎಡಭಾಗದಲ್ಲಿ ಶೇಷ ರಾಯರ್ ಮಂಟಪವಿದ್ದು, ಈ ಮಂಟಪಗಳ ಕಂಬಗಳಲ್ಲಿ ದಶಾವತಾರ ಮತ್ತು ರಾಮಾಯಣದ ದೃಶ್ಯಗಳಿವೆ. ಈ ದೇವಾಲಯದ ಬಗ್ಗೆ ಸುಮಾರು 790ಕ್ಕೂ ಹೆಚ್ಚು ಶಾಸನಗಳು ಲಭ್ಯವಿದೆ. ವೆಲ್ಲೈ ಗೋಪುರದ ಎಡಭಾಗದಲ್ಲಿ ಶೇಷರಾಯರ್ ಮಂಟಪವಿದ್ದು, ಈ ಮಂಟಪದ ಕಂಬಗಳಲ್ಲಿ ದಶಾವತಾರ ಹಾಗೂ ರಾಮಾಯಣದ ದೃಶ್ಯಗಳನ್ನು ಕಾಣಬಹುದಾಗಿದೆ. ಈ ದೇವಾಲಯವನ್ನು ಆರೋಗ್ಯ ಕೇಂದ್ರವಾಗಿಯೂ ಬಳಸುತ್ತಿದ್ದುದನ್ನು ಇಲ್ಲಿಯ ಶಾಸನಗಳಿಂದ ನಾವು ತಿಳಿಯಬಹುದಾಗಿದೆ. ದೇವಾಲಯವು ಹಲವಾರು ವಿಶೇಷತೆಗಳಿಂದ ಕೂಡಿದ್ದು, ಈ ದೇವಾಲಯದ ಆವರಣದಲ್ಲಿಯೇ 12 ನೀರಿನ ಟ್ಯಾಂಕ್ಗಳು, ಧಾನ್ಯಗಳನ್ನು ಸಂಗ್ರಹಿಸುವ ತೊಟ್ಟಿಗಳು, ಸೂರ್ಯ ಪುಷ್ಕರಣಿ ಮತ್ತು ಚಂದ್ರ ಪುಷ್ಕರಣಿಗಳನ್ನು ನಾವು ಗಮನಿಸಬಹುದಾಗಿದೆ. 2 ನೀರಿನ ಟ್ಯಾಂಕ್ಗಳು 2 ಮಿಲಿಯನ್ ಲೀಟರ್ ನೀರನ್ನು ಹಿಡಿದುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಇದರಿಂದ ನಾವು ಈ ಶ್ರೀರಂಗಂ ದ್ವೀಪವು ಮಳೆ ನೀರು ಕೊಯ್ಲು ಸೌಲಭ್ಯವನ್ನು ಹೊಂದಿತ್ತು ಎಂಬುದನ್ನು ತಿಳಿಯಬಹುದಾಗಿದೆ. ಹಾಗೆಯೇ ಆಹಾರ ಧಾನ್ಯ ಸಂಗ್ರಹವನ್ನು ವೈಜ್ಞಾನಿಕವಾಗಿ ಮಾಡುತ್ತಿದ್ದುದರ ಬಗ್ಗೆಯೂ ತಿಳಿದುಕೊಳ್ಳಬಹುದಾಗಿದೆ. ಆಹಾರ ಧಾನ್ಯಗಳನ್ನು ಸಂಗ್ರಹಿಸುವ ಕೊಟ್ಟಾರಂ ಅನ್ನು ನಾವು ಇಲ್ಲಿ ಗಮನಿಸಬಹುದಾಗಿದ್ದು, ಇವು 40 ಅಡಿ ಎತ್ತರ, 20 ಅಡಿ ಅಗಲವನ್ನು ಹೊಂದಿದೆ. ಈ ಕೊಟ್ಟಾರಂನಲ್ಲಿ ಭಕ್ತರು ನೀಡಿದ ಧಾನ್ಯಗಳು ಹಾಗೂ ದೇವಾಲಯದ ಭೂಮಿಯಿಂದ ಸಂಗ್ರಹಿಸಿದ ಭತ್ತವನ್ನು ಸಂರಕ್ಷಿಸುತ್ತಿದ್ದರು. ಈ ದೇವಾಲಯದಲ್ಲಿ ಗರುಡ ವಾಹನ, ಸಿಂಹ ವಾಹನ, ಹನುಮಂತ ವಾಹನ ಮತ್ತು ಶೇಷವಾಹನಗಳಂತಹ ಹಲವಾರು ರಥಗಳಿವೆ. ಇವುಗಳನ್ನು ಉತ್ಸವಗಳು ಮತ್ತು ವಿವಿಧ ಧಾರ್ಮಿಕ ಚಟುವಟಿಕೆಗಳಿಗೆ ಬಳಸುತ್ತಾರೆ. ವೈಕುಂಠ ಏಕಾದಶಿ ಈ ದೇವಾಲಯದ ವಿಶೇಷ ಹಬ್ಬವೆಂದೇ ಪರಿಗಣಿಸಲಾಗಿದೆ. 21 ದಿನ ಧನುರ್ಮಾಸದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಇಲ್ಲಿ ನಡೆಸಲಾಗುತ್ತದೆ. ವೈಕುಂಠ ಏಕಾದಶಿಯ ದಿನ ಶ್ರೀ ರಂಗನಾಥ ಸ್ವಾಮಿಯು ರಾಜನ ಆಸ್ಥಾನವನ್ನು ಅಲಂಕರಿಸುವುದರಿಂದ ಶ್ರೀ ರಂಗರಾಜ ಎಂದೇ ಕರೆಯುತ್ತಾರೆ. ಈ ರಾಜ ದರ್ಬಾರ್ ಆಯಿರಂ ಕಾಲ್ ಮಂಟಪದಲ್ಲಿ ವೈಕುಂಠ ಏಕಾದಶಿಯಂದು ನಡೆಯುತ್ತದೆ. ಈ ದೇವಾಲಯವು ಪಟ್ಟಣದ ಆಧ್ಯಾತ್ಮಿಕ ಕೇಂದ್ರವಾಗಿ ಮಾತ್ರವಲ್ಲದೆ ಪ್ರಮುಖ ಆರ್ಥಿಕ ಮತ್ತು ದತ್ತಿ ಸಂಸ್ಥೆಯಾಗಿಯೂ ಶಿಕ್ಷಣ ಮತ್ತು ಆಸ್ಪತ್ರೆಯ ಸೌಲಭ್ಯಗಳನ್ನು ನೀಡುತ್ತಿತ್ತು ಎಂಬುದನ್ನು ಇಲ್ಲಿ ಮನಗಾಣಬಹುದಾಗಿದೆ. ಹಾಗೂ ಈ ದೇವಾಲಯದ ಆವರಣದಲ್ಲಿಯೇ ಅಡುಗೆ ಮನೆಯಿದ್ದು ಉಚಿತವಾಗಿ ಊಟದ ವ್ಯವಸ್ಥೆಯನ್ನು ಸಹ ಆ ಕಾಲದಿಂದಲೂ ನೀಡುತ್ತಿದ್ದುದನ್ನು ನಾವು ಗಮನಿಸಬಹುದಾಗಿದೆ. ಈ ಸುಪ್ರಸಿದ್ಧ ದೇವಾಲಯವು 2015ರಲ್ಲಿ ಯುನೆಸ್ಕೋದಿಂದ ಸಾಂಸ್ಕೃತಿಕ ಪರಂಪರೆಯ ಸಂಕೇತ ಮತ್ತು ವಿಶ್ವ ಪರಂಪರೆಯ ತಾಣವಾಗಿ ನಾಮನಿರ್ದೇಶನಗೊಂಡಿದೆ. ಈ ದೇವಾಲಯದ ಇತಿಹಾಸವು ಯಾವುದೇ ವೆಬ್ ಸೀರೀಸ್ಗಿಂತ ಕಡಿಮೆಯೇನೂ ಇಲ್ಲ. ಈ ದೇವಾಲಯದ ಇತಿಹಾಸವು ರಕ್ತಸಿಕ್ತವಾಗಿ, ವರ್ಣರಂಜಿತವಾಗಿ, ಯಾವುದೇ ಪತ್ತೇದಾರಿ ಕಾದಂಬರಿಗಳಿಗಿಂತಲೂ ಕಡಿಮೆ ಇಲ್ಲದಂತೆ ತನ್ನದೇ ಆದಂತಹ ಮೊನಚಾದ ಹೃದಯ ವಿದ್ರಾವಕ ಇತಿಹಾಸವನ್ನು ಹೊಂದಿದ್ದು, ಈ ದೇವಾಲಯದ ಇತಿಹಾಸದ ಬಗ್ಗೆ ನಾವು ಮತ್ತೊಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ದೇವಾಲಯದ ಇತಿಹಾಸವು ಈ ದೇವಾಲಯಕ್ಕಿಂತಲೂ ತುಂಬ ದೊಡ್ಡದಾಗಿದ್ದು ಹಾಗೂ ವಿಶಿಷ್ಟವಾಗಿದೆ, ರಕ್ತಸಿಕ್ತವಾಗಿದೆ, ಹೃದಯ ವಿದ್ರಾವಕವಾಗಿದೆ. ಮರೆಯದೆ ಈ ದೇವಾಲಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಶ್ರೀ ರಾಮಾನುಜಾಚಾರ್ಯರ ಪಾರ್ಥಿವ ಶರೀರವನ್ನು, ಆಂಡಾಳ್ರವರ ಐಕ್ಯ ವಿಗ್ರಹವನ್ನು, ನಾಚಿಯಾರ್ ವಿಗ್ರಹವನ್ನು ಹಾಗೂ ವೆಲ್ಲಾಯಿ ಗೋಪುರವನ್ನು ಮರೆಯದೆ ದರ್ಶಿಸಬೇಕು. ವೆಲ್ಲಾಯಿಯ ತ್ಯಾಗವನ್ನು ನಾವು ನೆನೆಯಲೇಬೇಕು. 7 ಪ್ರದಕ್ಷಿಣ ಪಥ, 21 ಗೋಪುರ, 39 ಮಂಟಪ, 50 ಗರ್ಭಗೃಹಗಳುಳ್ಳ ಈ ವಿಶಿಷ್ಟ ಬೃಹದಾಕಾರದ ದೇವಾಲಯವನ್ನು ಜೀವಮಾನದಲ್ಲಿ ಒಮ್ಮೆಯಾದರೂ ದರ್ಶಿಸಿ ಪುನೀತರಾಗಲೇಬೇಕು. ಹಲವಾರು ಮೋಸ ದಾಳಿಗಳನ್ನು ಸಮರ್ಥವಾಗಿ ಎದುರಿಸಿ ಎದೆಯುಬ್ಬಿಸಿ ನಮ್ಮೆಲ್ಲರ ಹೆಮ್ಮೆ, ಧೈರ್ಯ, ಸ್ವಾಭಿಮಾನದ ಪ್ರತೀಕವೆನಿಸಿರುವ ಈ ದೇವಾಲಯಕ್ಕೆ ಜೀವಮಾನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಿ ದರ್ಶಿಸಿ ಪುನೀತರಾಗಿ. ಶ್ರೀ ರಂಗನಾಥ ಸ್ವಾಮಿ ದೇವಾಲಯವು ಶಾಸನಶಾಸ್ತ್ರಜ್ಞರಿಗೆ ನಿಜವಾದ ನಿಧಿಯಾಗಿದೆ. ಈ ದೇವಾಲಯದಿಂದ ಇದುವರೆಗೂ 640ಕ್ಕೂ ಹೆಚ್ಚು ಶಾಸನಗಳನ್ನು ಓದಿ ಪ್ರಕಟಿಸಲಾಗಿದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ತನ್ನ ದಕ್ಷಿಣ ಭಾರತೀಯ ಶಾಸನಗಳ ಸರಣಿಯಲ್ಲಿ ಸಂಪೂರ್ಣ ಸಂಪುಟ 24ನ್ನು ಈ ದೇವಾಲಯದಿಂದ ನಕಲು ಮಾಡಿದ ಶಾಸನಗಳನ್ನು ದಾಖಲಿಸಲು ಮೀಸಲಿಟ್ಟಿದೆ. ಶಾಸನಗಳು
4-5
ಸಾವಿರ ವರ್ಷಗಳ ಅವಧಿಯಲ್ಲಿ ಇತಿಹಾಸ, ಸಂಸ್ಕೃತಿ ಮತ್ತು ಆರ್ಥಿಕತೆಯ ಮೇಲೆ ಆಸಕ್ತಿದಾಯಕ ಮತ್ತು ಅಮೂಲ್ಯವಾದ ಬೆಳಕನ್ನು ಚೆಲ್ಲುತ್ತದೆ. ಈ ದೇವಾಲಯವು ಆರಂಭಿಕ ಚೋಳ ಮತ್ತು
ಪಾಂಡ್ಯರ ಆಡಳಿತಾವಧಿಯ ಕಾಲದ್ದಾಗಿದೆ.
ಈ ಶಾಸನಗಳಲ್ಲಿನ ದಾಖಲೆಗಳು ಜಮೀನುಗಳ ಗಡಿಗಳನ್ನು ನಮೂದಿಸುವಾಗ ನೀರಾವರಿ ಸೌಲಭ್ಯಗಳು, ಭೂ ಅಳತೆಗಳು, ತೆರಿಗೆ ರಚನೆ ಮತ್ತು ನಿರ್ದಿಷ್ಟ ಗ್ರಾಮಗಳಲ್ಲಿ ಜಮೀನುಗಳಿಗೆ ಒದಗಿಸಿದ ಹೆಸರುಗಳ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಒದಗಿಸುತ್ತದೆ. ಜನರಿಗೆ ವೈದ್ಯಕೀಯ ಸೇವೆ ಸಲ್ಲಿಸಿದ ಆರೋಗ್ಯ ಕೇಂದ್ರವಾಗಿದ್ದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಎಂದರೆ ಫ್ರೆಸ್ಕೋ ಮತ್ತು ಮ್ಯೂರಲ್ ಪೇಂಟಿಂಗ್ಗಳನ್ನು ಈ ದೇವಾಲಯಗಳಲ್ಲಿ ಕಾಣಬಹುದು. ಈ ದೇವಾಲಯದ ಸಂಕೀರ್ಣದ ಗೋಡೆಗಳನ್ನು ಗಿಡಮೂಲಿಕೆ ಹಾಗೂ ತರಕಾರಿಗಳ ಬಣ್ಣಗಳನ್ನು ಬಳಸಿ ಸೊಗಸಾದ ವರ್ಣಚಿತ್ರಗಳಿಂದ ಚಿತ್ರಿಸಲಾಗಿದೆ. ಆ ಸಮಯದಲ್ಲಿ ಅವರು ಅನುಸರಿಸುತ್ತಿದ್ದಂತಹ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಬಗ್ಗೆ ಈ ಚಿತ್ರಗಳಲ್ಲಿ ಚಿತ್ರಿಸಿದ್ದಾರೆ. ದೇವರು ಮತ್ತು ದೇವತೆಗಳ ಆಕೃತಿಗಳು ನಮಗೆ ಕಥೆಗಳನ್ನು ಹೇಳುತ್ತವೆ ಮತ್ತು ನೈತಿಕ ಪಾಠವನ್ನು ಬೋಧಿಸುತ್ತದೆ. ಈ ವರ್ಣಚಿತ್ರಗಳಲ್ಲಿ ಬಳಸಲಾದ ಉನ್ನತ ತಂತ್ರಜ್ಞಾನಗಳು ಈ ವರ್ಣಚಿತ್ರಗಳಿಗೆ ದೀರ್ಘಾವಧಿಯ ಜೀವನವನ್ನು ಖಾತ್ರಿಪಡಿಸಿದೆ ಮತ್ತು ಈ ಆಧುನಿಕ ದಿನಗಳಲ್ಲಿ ಅವುಗಳನ್ನು ಪುನರುತ್ಪಾದಿಸಲು ಕಠಿಣ ಸವಾಲನ್ನು ಒಡ್ಡುತ್ತದೆ. ಈ ವೈಕುಂಠ ಏಕಾದಶಿಯ ದಿನ ತ್ರಿರಂಗ ದರ್ಶನವನ್ನು ಮಾಡಿದ ನಮ್ಮ ನಿಮ್ಮೆಲ್ಲರಿಗೂ ದೇವರು ಸಕಲ ಭಾಗ್ಯಗಳನ್ನು ಕರುಣಿಸಲಿ, ಮನೋ ಇಚ್ಛೆ ಈಡೇರಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.
ರಂಗನಾಥರ பேர் என்ன தெரியுமா? மோகன ರಂಗ.
ಜಗನ್.